ಎಲ್ಲರಿಗೂ ನಮಸ್ಕಾರ. ನಾನು ಸಾವಿತ್ರಿ ಮಾಸ್ಕೇರಿ. GanakaRanga ಧಾರವಾಡ ಇವರು ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ಹಾಸ್ಯ ಲೇಖನದಲ್ಲಿ ನನ್ನ ಲೇಖನ ಈರವಳ ಹಕೀಕತ್. ಸಂಗಣ್ಣನ ತಂಗಿ ಕಸ್ತೂರಿ ನನ್ನ ಆತ್ಮೀಯ ಗೆಳತಿ. ನನ್ನ ಬಳಿ ತನ್ನ ನೋವು ನಲಿವುಗಳನ್ನು ಹಂಚಿಕೊಳ್ಳುವ ವಿಶ್ವಾಸಿ. ಅವಳ ಅಣ್ಣ ಕೂಡ ತಂಗಿಯೊಂದಿಗೆ ತನ್ನ ಸುಖ ದುಃಖಗಳನ್ನು ಹಂಚಿಕೊಳ್ತಾ ಇದ್ದ. ಅತ್ತಿಗೆ ಈರವ್ವ ಅಂದರೆ ಕಸ್ತೂರಿಗೆ ಅಷ್ಟಕ್ಕಷ್ಟೇ. ಹೀಗೆ ಒಂದಿನ ನನ್ನ ಮನೆಗೆ ಬಂದ ಕಸ್ತೂರಿಯ ಮುಖ ಎಂದಿನಂತಿರಲಿಲ್ಲ. ಕಾಫಿ ಕೊಟ್ಟು ನಿಧಾನವಾಗಿ ಮಾತಿಗಿಳಿದೆ. ನನ್ನಣ್ಣ ಗೋವಿಂದಂಗ, ಅವಂಗ ಜಮೀನಿಲ್ಲ, ಆ ಊರು ಈ ಊರು ಅಂತ ಸಲೂನ್ ಇಡ್ತಾನ. ಆಕಿ ನನ್ನ ಅತ್ತಿಗೆ ಅದಾಳಲ್ಲ, ಆಕಿ ಭಾಳ ಕೆಟ್ಟ ಅದಾಳು. ಆಕಿನ ಹಕೀಕತ್ತ ಹೇಳ್ಕೊಂತ ಅಳಾಕತ್ತಿದ್ದ ನನ್ನಣ್ಣ, ಸಮಾಧಾನ ಮಾಡಿ ಬನ್ನಿ ಅಂದು ಬೇಸರದಿಂದ. ಏನಾಯ್ತಂತೆ ಕೇಳಿದೆ. ಕತೆ ಶುರು ಮಾಡಿದ್ಲು ನೋಡಿ. ಗಡವನಹಳ್ಳಿಗೆ ಹೊಸದಾಗಿ ಬಂದು ಹೆಂಡತಿಯೊಂದಿಗೆ ವಾಸವಾಗಿದ್ದ ಸಂಗಣ್ಣ ತನ್ನ ಕೆಲಸಕ್ಕೆ ಹೋದವನು ಸಂಜೆ ಆರು ಗಂಟೆಗೆ ಸರಿಯಾಗಿ ಮನೆಯಲ್ಲಿರ್ತಾ ಇದ್ದ. ಒಂದಿನ ಮನೆಯಲ್ಲಿ ಬಾಳೆಗೊನೆ ಇಟ್ಟಿದ್ದನ್ನ ಕಂಡು ಎಲ್ಲಿಂದ ತಂದಿ ಅಂತ ಹೆಂಡತಿಗೆ ಕೇಳ್ತಾನೆ. ಅವಳು, ಅಯ್ಯೋ ನನ್ನ ತವರಾಗ ನನ್ನವ್ವ ಹ್ಯಾಂಗದಾಳೋ, ಆಕಿ ಒಬ್ಬಾಕಿನ ಇರ್ತಾಳ, ನಂಗೆ ಆಕಿನ ಆಕಿನ ಜೀವ ನೆನ್ಸ್ಕೊಳಕತ್ತೈತಿ, ಬಾಳೆಗೊನೆ ಕೊಟ್ಟು ಆಕಿನೊಮ್ಮೆ ನೋಡಿ ಬರೋಣ ಅಂತಿದ್ನಿ, ಆಕಿಗಂತಾನ ಗೊನಿ ತರ್ಸಿದ್ನಿನ, ನಂಗೂ ಯಾಕೋ ಜೀವ ಗಾವಿದ್ದಂಗಿಲ್ಲ, ನೀವಾರ ಹೋಗಿ ಕೊಟ್ಟು ಬನ್ರಲ್ಲ ಅಂದಳು ಈರವ್ವ. ಸಂಗಣ್ಣ, ಹ್ಯಾಂಗೂ ನಾಳೆ ಮಂಗಳವಾರ ಐತಿ, ಬಿಟ್ರ ಮತ್ತು ಬಿಡುವಿರಂಗಿಲ್ಲ ಅಂದವನೇ ಮುಂಜಾನೆ ಅತ್ತೆ ಮನೆಗೆ ಹೊರಟು ನಿಂತ. ಇಂದ ಬರ್ತೀರಿ ಏನ್ರ ನಾಳೆ ಅಂತ ಈರವ್ವ ಕೇಳಿದಾಗ, ಇಂದ ಬರ್ತೀನಿ, ಏನಾರ ಉಳಿ ಅಂತ ಭಾಳ ಹೇಳಿದ್ರಂದ್ರ ಉಳಿದು ಹೊತ್ತಾರನ ಎದ್ದು ಬಂದು ಬಿಡ್ತೀನಿ ಹೇಳು ಎನ್ನುತ್ತಾ ಹೊರಟ. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಪಕ್ಕದೂರಿನ ವ್ಯಕ್ತಿಯೊಬ್ಬ ಸಂಗಣ್ಣನ ಕಡೆ ನೋಡಿ, ಯಾವೂರಾಯ್ತಪ್ಪ ನಿನಗೆ ಅಂತ ಕೇಳ್ದ. ಅದಕ್ಕೆ ಸಂಗಣ್ಣ, ನನಗೆ ಆ ಊರು ಈ ಊರು ಅಂತ ಏನಿಲ್ಲ ನೋಡ್ರಿ, ಎಲ್ಲೋಗಿ ವಾಸ ಮಾಡ್ತೀವೋ ಅದೇ ನಮ್ಮೂರು, ಸದ್ಯಕ್ಕೆ ಇದೇ ನಮ್ಮೂರು ನೋಡ್ರಿ ಅಂದ ನಗುತ್ತಾ. ಏನು ಕೆಲಸ ಗಡವಣ್ಣಿಗೆ ಗಡವನಹಳ್ಳಿಲಿ?
ಅಂತ ಆ ವ್ಯಕ್ತಿ ಕೇಳಿದಾಗ ಈ ಸಂಗಣ್ಣ, ಊರ ಮಂದಿ ನನ್ನ ಮುಂದೆ ತಲೆ ತಗ್ಸಿ ನಿಂದಿರ್ತಾರ, ಅಂಥದ್ದ ಕೆಲಸ ಐತಿ ನೋಡ್ರಿ ನಂದ ಅಂತಂದ. ಅಷ್ಟೊತ್ತಿಗೆ ಬಸ್ ಬಂತು. ಸಂಗಣ್ಣ ಬಸ್ಸನ್ನೇರಿ ಹೊರಟ. ಈ ವ್ಯಕ್ತಿ ಏನು ಇರ್ಬೋದಪ್ಪ ಅಂತ ಕೆಲಸ ಎಂದುಕೊಳ್ಳುತ್ತಲೇ ಅಲ್ಲಿಂದ ಹೊರಟ. ಕೆಲವು ದಿನಗಳ ನಂತರ ರಾಮಯ್ಯ ತನ್ನೂರಿನ ಹೇರ್ ಕಟಿಂಗ್ ಸಲೂನ್ ಕ್ಲೋಸ್ ಆಗಿತ್ತು ಅಂತ ಗಡವನಹಳ್ಳಿಗೆ ಬಂದ. ಅಲ್ಲಿಯ ಸಲೂನ್ ಕ್ಷೌರಿಕನೊಂದಿಗೆ, ನನ್ನ ತಲೆ ಕರಡಿ ತಲೆಯಾಗಿದೆ, ಕಟಿಂಗ್ ಮಾಡಿಸ್ಬೇಕಂದ್ರೆ ಇಷ್ಟು ದಿನ ಬಿಡುವೇ ಇರಲಿಲ್ಲ ಅಂದ. ಆಗ ಮಾಸ್ಕ್ ಹಾಕಿಕೊಂಡಿದ್ದ ಕ್ಷೌರಿಕ, ಈಗ ನಮಗಿಬ್ರಿಗೂ ಇಬ್ಬರಿಗೂ ಬಿಡುವೈತಿ, ಆಮ್ಯಾಕ ಮಂದಿ ಬರ್ತಾರೋ ಬಾಬಾ ಕೂತ್ಕೋ ಅಂದ. ಈ ವಯಸ್ಸು ಎಲ್ಲೋ ಕೇಳಿದಿನಲ್ಲ ಅಂತ ರಾಮಯ್ಯ ಶರ್ಟ್ ಬಿಚ್ಚಿಟ್ಟು ಚೇರ್ ಮೇಲೆ ಕುಳಿತ. ತಲೆ ತಗ್ಸಿ ಕೂತ್ಕೋ ಎಂದಾಗ ಪಕ್ಕಾ ನೆನಪಾಗಿತ್ತು, ಅಂದು ಬಸ್ ಸ್ಟಾಪ್ನಲ್ಲಿ ಸಿಕ್ಕವನು ಇವನು ಅಂತ. ಅವತ್ತಿಂದ ಯೋಚನೆ ಮಾಡ್ತಾ ಇದ್ದೆ, ಊರ ಮಂದಿ ನಿನ್ನ ಮುಂದೆ ತಲೆ ತಗ್ಸಿ ಕೂರುವಂಥ ಕೆಲಸ ಏನಪ್ಪ ಅಂತ. ಈಗ ಗೊತ್ತಾಯ್ತು ನೋಡು ಎನ್ನುತ್ತಿರುವಾಗಲೇ ಜೇಬಿನಲ್ಲಿ ಮೊಬೈಲ್ ರಿಂಗ್ ಆಯಿತು. ಒಂದು ನಿಮಿಷ ಅರ್ಜೆಂಟ್ ಕಾಲಿರಬೇಕು ಅಂತ ಎದ್ದು ಬಂದ ರಾಮಯ್ಯ. ಹಲೋ, ಬಂದೆ ಬಂದೆ, ನೀ ಹೇಳಿದ್ದಕ್ಕೆ ಅಲ್ವಾ ನಾ ಹೇರ್ ಕಟಿಂಗ್ ಮಾಡಿಸ್ಲಿಕ್ಕೆ ಬಂದಿದ್ದು, ಹತ್ತೇ ನಿಮಿಷ ಬಂದುಬಿಟ್ಟೆ, ಪಿಕ್ಚರ್ಗಲ್ವಾ, ಟಿಕೆಟ್ ತಗೊಂಡೇ ಬರ್ತೀನಿ ಬಿಡು. ಮೊಬೈಲ್ ಕಟ್ ಮಾಡ್ದ. ಆಗ ಕ್ಷೌರಿಕ, ಹಾಂ ಹೆಂಡ್ತಿನಾ ಎಂದನ್ನ ಗೊತ್ತಾ. ಅದಕ್ಕೆ ರಾಮಯ್ಯ, ಹೆಂಡತಿಯಾಗಿದ್ದರೆ ಫೋನ್ ರಿಸೀವ್ ಮಾಡದಿದ್ರು ನಡೀತಿತ್ತು, ಇವಳು ಹೆಂಡತಿ ಅಲ್ಲ ಅವಳು ಅವಳು ಅಂದನ್ನ ಗೊತ್ತಾ. ಹಾಂ ಗೊತ್ತಾತು ಬಿಡ್ಲೆ, ನಡೀಲಿ ನಡೀಲಿ, ನಿನ್ ನೋಡಕ ಸಂಭಾವಿತನ್ ಥರ ಕಾಣ್ತಿದಿ, ಕಾಲ ಕೆಟ್ಟ ಹೋತ್ ನೋಡು, ಕಟಿಂಗ್ ಆತ ಹೇಳ ಅಂದ ಕ್ಷೌರಿಕ ಸಂಗಣ್ಣ. ಇರ್ಲಿ, ನಾನೀಗ ಹೆಂಗೆ ಕಾಣ್ತಾ ಇದ್ದೀನಿ? ದಿನ ಬೈಸ್ಕೊಂಡು ಸಾಕಾಗಿದೆ, ಇಂದಾದರೂ ಆಕೆಗೆ ಖುಷಿಯಾಗಲಿ, ತಗೋ ರೊಕ್ಕ, ನಾನಿನ್ನು ಹೊರಡ್ತೀನಿ ಎನ್ನುತ್ತಾ ಅವಸರದಲ್ಲಿ ಹೊರಟ ರಾಮಯ್ಯ. ಕೆಲ ಹೊತ್ತಿನ ನಂತರ ಮತ್ತೆ ಫೋನ್ ರಿಂಗಣಿಸಿತು. ಓಹೋ, ಏನು ಆತ್ರ ಅಂತೀನಿ, ಮೊಬೈಲ್ ಬಿಟ್ಟು ಹೊಂಟಾನ, ಈಕೆ ಆಕೆನೇ ಇರಬೇಕು ಎನ್ನುತ್ತಾ ತಾನೇ ರಿಸೀವ್ ಮಾಡಿದ. ಅಯ್ಯಯ್ಯೋ, ಅವಳು ಒಂದೇ ಉಸಿರಲ್ಲಿ ಕೂಗಾಡ್ತಾ, ಅಲೇ ಎಷ್ಟೊತ್ತ ನಿಂಗ ಬರ್ಲಾಕ, ನೀ ತಡ ಮಾಡ್ದಿ ಅಂದ್ರ ನನ್ನ ಗಂಡ ಕೆಲಸ ಮುಗಿಸಿ ಬಂದ್ಬಿಡ್ತಾನ, ಮನ್ಯಾಗ ನಾನಿಲ್ಲಂದ್ರ ಶಟ್ಕೊಳಂಗಿಲ್ಲೇನ, ಮಂಗ್ಯ ನನ್ನ ಗಂಡಂಗೆ ಏನಾರ ಕೋಪ ಬಂತಂದ್ರ ಭಾಳ ಕೆಟ್ಟವದಾನ, ಜಲ್ದಿ ಬರ್ಬೇಕು ನೋಡ ಅಂತ ಆ ಕಡೆ ಮಾತಿಗೂ ಕಾಯ್ದೆ ಫೋನ್ ಕಟ್ ಮಾಡಿದ್ಲು. ಕೋಪದಿಂದ ಕ್ಷೌರಿಕ ಸಂಗಣ್ಣ ನೇರವಾಗಿ ಟಾಕೀಸ್ಗೆ ಹೊರಟ. ಅದಾಗಲೇ ಪಿಕ್ಚರ್ ಸ್ಟಾರ್ಟ್ ಆಗಿತ್ತು. ಬಾಗಿಲಿನಿಂದಲೇ ಇವರು ಕುಳಿತ ಜಾಗವನ್ನು ನೋಡಿಕೊಂಡು ಹೋಗಿ ಅವರ ಹಿಂಬದಿಯ ಸೀಟ್ನಲ್ಲಿ ಕುಳಿತ. ಕಡಲೆಕಾಯಿ ಪೊಟ್ಟಣ ಬಿಚ್ಚಿದ ರಾಮಯ್ಯ ಈರವನ ಕಡೆ ತಗೋ ಅಂತ ಪೊಟ್ಟಣ ನೀಡಿದ್ದ.
ಗಲಾಟೆ ಮಾಡಿದ್ರೆ ನಮ್ಮನೆ ಮಾನ ಹರಾಜಾದ ಹಾಗೆ ಎಂದುಕೊಳ್ತಾ ಕೋಪದಿಂದ ಸಂಗಣ್ಣ ಹಿಂಬದಿಯಿಂದ ರಾಮಯ್ಯನ ತಲೆಗೊಂದು ಬಾರಿಸಿದ. ಈರವಳ ಕೈ ಹಿಡಿದು ದರ ದರನೆ ಹೊರಗೆಳೆದುಕೊಂಡು ಬಂದ. ರೀ ಬಿಡ್ರಿ ಎಂದು ಕಿರಿಚಿದಾಗ ರಾಮಯ್ಯ, ಯಾರು ನೀನು, ಅವಳ ಕೈ ಬಿಡು ಎನ್ನುತ್ತಾ ಅವರ ಹಿಂದೆಯೇ ಹೊರಟ. ಹೊರ ಹೋಗಿ ನೋಡಿದಾಗ ಈರವಳ ಜಂಗಬಲವೇ ಉಡುಗಿ ಹೋಗಿತ್ತು. ರಾಮಯ್ಯ ಗಲಾಟೆಗಿಳಿದ. ನೀನೇನಿಲ್ಲಿ ನಾನು ಫೋನಲ್ಲಿ ಮಾತಾಡಿದ್ದು ಕೇಳಿಸ್ಕೊಂಡು ಸೀದಾ ಬಂದುಬಿಟ್ಟೇನೋ? ಅವಳನ್ನು ಕರ್ಕೊಂಡು ಬಂದಿದ್ದು ನಾನು, ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ನಿನಗೇನು ಅಧಿಕಾರ ಇದೆ ಅಂತ ಹೀಗೆ ಮಾಡ್ತಾ ಇದೀಯಾ ಅಂದ. ಕೋಪದಿಂದ ಸಂಗಣ್ಣ, ಸುಮ್ಮನೆ ಬಂದಿಲ್ಲ, ನೀ ಬಿಟ್ಟು ಬಂದು ಈ ಮೊಬೈಲ್ಗ ಈಕಿನ ಕಾಲ್ ಮಾಡಿದ್ಲು ನೋಡ, ಆಗ ಗೊತ್ತಾತ ನೋಡ್ ನಿಮ್ಮ ಹಕೀಕತ್ತ, ಆಕಿನ ಕೈ ಹಿಡ್ಕೊಂಡು ಬಂದವನ, ಆಕಿ ನನ್ನ ಹೆಂಡತಿ ಅಂದಾಗ ರಾಮಯ್ಯ ಬೆವತ್ತು ನೀರಾಗಿ ಹೋದ. ಕ್ಷಮಿಸಿಬಿಡು, ತಪ್ಪಾಯ್ತು ಅಂತ ಕಾಲಿಡ್ಕೊಂಡ. ಸಂಗಣ್ಣ ಹೆಂಡತಿಗೆ ಎರಡು ಬಾರಿಸಿ, ಈಕಿನ ಕರ್ಕೊಂಡು ಹೋಗಿ ಇಲ್ಲಿಂದ, ನಾ ಈ ಊರು ಬಿಟ್ಟು ಹೋಗ್ತೀನಿ, ನನ್ನ ಮನೆಯಾಗ ಜಾಗ ಇಲ್ಲ ಈಕೀಗ ಎಂದು ಕೂಗಾಡಿದ. ಅಯ್ಯಯ್ಯೋ ತಪ್ಪಾಯ್ತು ಅನ್ನಲ್ಲ, ಇದೆಲ್ಲ ಗೊತ್ತಾದ್ರೆ ನನ್ನ ಹೆಂಡತಿ ನನ್ನ ಸಾಯಿಸಿ ಬಿಡ್ತಾಳೆ ಎಂದ ಗಾಬರಿಯಿಂದ ರಾಮಯ್ಯ. ನಿನ್ನ ಹೆಂಡ್ತಿಗೊಂದು ನ್ಯಾಯ, ಈಕಿಗೊಂದು ನ್ಯಾಯ ಏನ? ಲೇ ಈರವ್ವ, ನನ್ಗ ಮೋಸ ಮಾಡಕ್ ಹೊಂಟಿಯೇನ? ಇದಕ್ಕ ಏನ ಮಂಗಳವಾರ ಬಂತಂದ್ರ ನೆಪ ಮಾಡ್ಕೊಂಡು ನಿನ್ನ ತವರಿಗೆ ನನ್ ಕಳಿಸ್ತಿದ್ದಿ? ನಿನ್ನ ಮಾರಿ ತೋರಿಸ್ಬೇಡ ನಂಗ, ನಡಿ ನಿನ್ನ ತವರಿಗೆ ಎಂದು ಹೊರಡುವಾಗ ಈರವ್ವ, ತಪ್ಪಾತು ಕಣ್ರಿ, ಹಿಂಗಾಗಂಗಿಲ್ರಿ, ಇನ್ನ ಇನ್ನೂ ಕೋಪ ಇತ್ತಂದ್ರ ಸಾಯಿಸ್ಬಿಡಿ, ಪಾಪಿ ಅದಿನ್ನ, ನಿಮ್ಮ ಕೈಯಾಗ ಸಾಯ್ತೀನಿ ಅಂದಾಗ ಪಾಪ ಸಂಗಣ್ಣ, ಏಸೊಂದು ನಂಬಿದ್ನಿ ನಿನ್ನ, ನನ್ನ ಜೀವ ಅಂದ್ಕೊಂಡಿದ್ನಿ, ನಾ ಬಡವ ಅಂತ ಹಿಂಗಾದ್ಯೇನ? ಇದ ಕಡಿ, ಇನ್ನೊಮ್ಮೆ ಹಿಂಗೇನಾರ ಆತಂದ್ರ ಈಗ ಏನು ಹೇಳಂಗಿಲ್ಲ, ತಿಳಿತಿಲ್ಲೋ ಅಂತ ಸುಧಾರಿಸ್ಕೊಂಡ್ರಂತ ಅಂದ್ಲು. ಈ ಕತೆ ಕೇಳುವಾಗ ನಗು ಬಂದರೂ ತಡ್ಕೊಂಡಿದ್ದೆ ಮಾರಾಯರೆ. ಧನ್ಯವಾದ.